ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತೇನಂತ ಹೇಳಿದರೆ, ನಾನು ನಿಮಗೆ ಅವತ್ತೇ ಹೇಳಿದ್ದಲ್ಲ, ಕಾಡು ಲೆವೆಲ್ ಆಗ್ತಾ ಉಂಟು, ಕ್ಲೀನಿಂಗ್ ಎಲ್ಲ ಆಗ್ತಾ ಉಂಟು ಅಂತ ಹೇಳಿದ್ದೆ ಅಲ್ವಾ? ಅದರದ್ದು ಕ್ಲೀನ್ ಆಗುವಾಗಲೇ ನಾನು ನಿಮಗೆ ವೀಡಿಯೋ ಮಾಡಬೇಕಂತ ಅನಿಸಿದೆ. ಆದರೆ ಮದುವೆ ಎಲ್ಲ ಇತ್ತಲ್ಲ, ಹಾಗಾಗಿ ಶೂಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗೆ ಮೊನ್ನೆ ಈಗ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದಾರೆ, ಅವರ ವರ್ಕ್ ಎಲ್ಲ ಫಿನಿಶ್ ಆಗಿದೆ. ಹಾಗೆ ಇವತ್ತು ಹೋಗಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ಇದ್ದೇನೆ. ಹಾಗೆ ಅಲ್ಲಿ ಕೆಲವೊಂದು ಫ್ರೂಟ್ಸ್ ಎಲ್ಲ ಉಂಟು. ಯಾವ ಫ್ರೂಟ್ಸ್ ಅಂತ ನನಗೆ ಹೆಸರು ಗೊತ್ತಿಲ್ಲ, ಹೇಳಿದರು ಒಬ್ಬರು. ಹಾಗೆ ಇವತ್ತು ಹೋಗಿ ನೋಡುವ ಅಂತೇಳಿ ಬನ್ನಿ, ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇಲ್ಲಿ ನೋಡಿ, ನಾವೀಗ ಕಾಡಿಗೆ ಬಂದಿದ್ದೇವೆ. ಈಗ ಕಾಡಿಲ್ಲ. ಇದರಲ್ಲಿ ನೋಡಿ, ಇದೊಂದು ಫ್ರೂಟ್ಸ್ ಉಂಟು, ಜಾಪತ್ರೆ ಅಂತ ಹೇಳ್ತಾರೆ. ನೋಡಿ, ಇದು ಯೆಲ್ಲೋ ಕಲರ್ ಆಗಿದೆ, ಇನ್ನು ಸ್ವಲ್ಪ ರೆಡ್ ಕಲರ್ ಏನೋ ಆಗಬೇಕಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಅಷ್ಟೊಂದು ಹುಳಿ ಇರುವುದಿಲ್ಲ ಅಂತೇಳಿ. ಇದು ಹುಳಿ ಅಂದರೆ ತುಂಬಾ ಹುಳಿ ಉಂಟಂತ ಹೇಳ್ತಾ ಇದ್ರು. ನೋಡಿ, ಕಾಯಿ ಕೂಡ ಬಿದ್ದಿದೆ, ತುಂಬ ಉಂಟು. ಆ ಮರಕ್ಕೆ ಒಂದು ಬಳ್ಳಿ ಹೋಗಿದೆ ಅದರಲ್ಲಿ. ನೋಡಿ, ಆ ಬಳ್ಳಿ ಕೆಳಗೆದ್ದು ಸತ್ತು ಹೋಗಿದೆ, ಮೇಲೆದಿದೆ. ನೋಡಿ, ಈ ಥರ ಉಂಟದು. ಇದು ಹುಳಿ ಅಂದರೆ ಎಷ್ಟು ಹುಳಿ ಅಂತ ಹೇಳಿದರೆ ತಿನ್ನಲಿಕ್ಕೇ ಆಗೋದಿಲ್ಲ. ನೋಡಿ, ಕಾಡು ಲೆವೆಲ್ ಆಗಿದೆ ಅಂತ ಹೇಳಿದ್ದಲ್ಲ. ನೋಡಿ, ಇದು ಅದರ ಮರ, ತುಂಬ ತುಂಬ ಚಿಕ್ಕ ಚಿಕ್ಕದುಂಟು. ನೋಡಿ, ನಿಮಗೆ ಕಾಣ್ತದೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಉಂಟು ಆ ಮರದಲ್ಲಿ. ನೋಡಿ, ಇಲ್ಲಿ ಕೂಡ ಒಂದು ಉಂಟು ನೋಡಿ. ಕೆಲವೊಂದು ಗಿಡ ಎಲ್ಲ ಬೇಕಾದ ಗಿಡಗಳನ್ನೆಲ್ಲ ಬಿಟ್ಟಿದ್ದಾರೆ ಅವರು, ಕಡಿಲಿಲ್ಲ. ಮತ್ತು ಫುಲ್ಲು ಲೆವೆಲ್ ಮಾಡಿದ್ದಾರೆ. ಇದವರು ಸೈಟ್ ಮಾಡಿ ಮಾರಾಟ ಮಾಡ್ಬೋದು, ಯಾವಾಗಂತೇಳಿ ಗೊತ್ತಿಲ್ಲ. ಅದಕ್ಕೆ ಇನ್ನೂ ಕೂಡ ಕೆಲಸ ಆಗಲಿಕ್ಕೆ ಉಂಟು ಅವರದ್ದು, ಫಿನಿಶ್ ಆಗಲಿಲ್ಲ ವರ್ಕ್ ಅವರದ್ದು. ನೋಡಿ, ನಾವು ಇದು ತಗೊಂಡು ಬಂದದ್ದು, ಇಲ್ಲದ್ರೆ ಅದು ಸಿಗ್ತಿರ್ಲಿಲ್ಲ. ಕೊಯ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಸಿವಿಲಲ್ಲಿ ಹೇಳ್ತಾ ಇದ್ಲು. ಹಾಗೆ ಮತ್ತು ನಾವು ಅದನ್ನು ಅದಕ್ಕೆ ಕತ್ತಿ ಕಟ್ಟಿದ್ದನ್ನೇ ಮನೆಯಿಂದ ತಗೊಂಡು ಬಂದದ್ದು, ಹಾಗಾಗಿ ಕೊಯ್ಲಿಕ್ಕೆ ಈಸಿ ಆಯಿತು. ನೋಡಿ, ಫುಲ್ಲು ಲೆವೆಲ್ ಆಗಿದೆ. ಗಾಡಿ ಕಳಿಯೋರಿಗೆಲ್ಲ ತುಂಬ ಒಳ್ಳೆ ಪ್ಲೇಸ್.
ನೋಡಿ, ಅಲ್ಲೆಲ್ಲ ಮಣ್ಣು ಹಾಕ್ತಾ ಬಂದಿದ್ದಾರೆ. ಅದು ನೀರು ನಿಲ್ಲುವ ಜಾಗದಲ್ಲೆಲ್ಲ ಮಳೆ ಬಂದರೆ ಸ್ವಲ್ಪ ಸ್ವಲ್ಪ ನೀರು ನಿಲ್ತದಲ್ಲ, ಹಾಗೆ ಗುಂಡಿ ಇದ್ದಲ್ಲೆಲ್ಲ ಅವರು ಮಣ್ಣನ್ನೆಲ್ಲ ಹಾಕಿ ಸರಿ ಮಾಡಿದ್ದಾರೆ. ಇದು ನೋಡಿ ಐಸ್ ಆ್ಯಪಲ್ ಮರ, ಅದೆಲ್ಲ ಬಿಟ್ಟಿದ್ದಾರೆ. ಕೆಲವೊಂದು ಐಸ್ ಆ್ಯಪಲ್ ಮರ ಬಿಟ್ಟಿದ್ದಾರೆ, ಕೆಲವೊಂದೆಲ್ಲ ತೆಗೆದಿದ್ದಾರೆ, ಬೇಕಾದಷ್ಟು ಮಾತ್ರ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ ದಿಗುಜ್ಜೆಯ ಮರ, ಇದು ತುಂಬ ಹೈಟ್ ಇದೆ, ತುಂಬ ದೊಡ್ಡದುಂಟು. ನಿಮಗೆ ಕಾಣ್ತದೆ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಒಂದು ಆಗಿದೆ ನೋಡಿ, ಒಂದು ನಾಲ್ಕೈದು ಆಗಿದೆ ನೋಡಿ. ಇದು ಪ್ರವೀಣನವರ ಮರ, ಅದರಲ್ಲಿ ನಾಲ್ಕೈದು ಆಗಿದೆ, ತುಂಬ ಏನಾಗಲಿಲ್ಲ. ಅದು ಕೂಡ ಚಿಕ್ಕದು ನೋಡಿ, ಎಷ್ಟು ಹೈಟಲ್ಲಿದೆ ನೋಡಿ. ಇದೊಂದು ಹೂವಿನ ಇದು ಬಳ್ಳಿ ನೋಡಿ, ಆತ ಈ ಹೂ ಎಲ್ಲ ಮತ್ತು ನೇರಳೆ ಕಲರ್ ಅದರ ಒಳಗೆ. ನೋಡಿ, ಅದರ ಇದು ಮುಳ್ಳು ಮುಳ್ಳು ಎಲ್ಲ ಇದೆ ಅದರಲ್ಲಿ. ಅದರ ಮೊಗ್ಗು ನೋಡಿ ಯಾವ ರೀತಿ ಇದೆ ಅಂತ, ಚಿಕ್ಕ ಚಿಕ್ಕ ತುಂಬ ಆಗಿದೆ. ಆದರೆ ಅದು ಹಿಡಿಲಿಕ್ಕೆ ಆಗುವುದಿಲ್ಲ, ಅದರಲ್ಲಿ ಮುಳ್ಳೇ ಇರುವುದು. ತುಂಬ ಚೆಂದ ಚೆಂದ ಇದೆ ಈ ಗಿಡ ನೋಡಿ. ಇದು ಒಣಗಿದ ಮೇಲೆ ಈ ಥರ ಆಗ್ತದೆ, ಅದರ ಬೀಜ ಉಂಟು ಅದರ ಒಳಗೆ. ಎರಡು ಹೂವು ಆಗಿದೆ. ನಾವು ನೆಟ್ಟರೆ ಸಹ ಆಗಿರಲಿಕ್ಕಿಲ್ಲ, ಆದರೆ ಕಾಡಿನಲ್ಲಿ ಎಲ್ಲ ಆಗ್ತದೆ ನೋಡಿ. ಈ ರೀತಿ ಇದೆ ಅದರ ಬೀಜ ಒಳಗೆ. ನಾನೊಂದು ಓಪನ್ ಮಾಡಿದೆ ಸ್ವಲ್ಪ ಜಸ್ಟ್, ಆದರೆ ಅದರ ಮುಳ್ಳು ಸರಿ ಚುಚ್ಚಿತ್ತು.